ನಮಸ್ತೆ ಸ್ನೇಹಿತರೆ, ನೋಡಿ, ನಾನು ಈ ದಿನ 4ನೇ ಸೆಮಿಸ್ಟರ್ BComನ ಜ್ಯೋತಿಷ್ಯ ಸತ್ಯವೋ ಮಿಥ್ಯವೋ ಅನ್ನುವಂತಹ ಒಂದು ಲೇಖನವನ್ನು ಏನು ನಮ್ಮ ಖ್ಯಾತ ಶಿಕ್ಷಣ ತಜ್ಞರು, ತತ್ವಜ್ಞಾನಿಗಳು ಮತ್ತು ವಿಜ್ಞಾನಿಗಳು ಆಗಿದ್ದಂತಹ ಎಚ್ ನರಸಿಂಹಯ್ಯನವರು ಬರೆದಂತಹ ಈ ಒಂದು ಜ್ಯೋತಿಷ್ಯ ಲೇಖನದ ಕುರಿತಾಗಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಇಚ್ಛೆಪಡ್ತೇನೆ. ನೋಡಿ, ಜ್ಯೋತಿಷ್ಯ ಅನ್ನುವಂಥದ್ದು ಕೆಲವೊಬ್ಬ ಪಂಡಿತರ, ಕೆಲವೊಬ್ಬ ಜ್ಞಾನಿಗಳ ವ್ಯಾಖ್ಯಾನದ ಹಿನ್ನೆಲೆಯಲ್ಲಿ ನೋಡೋದಾದರೆ ಇದು ಪ್ರಕೃತಿಗೆ ಸಂಬಂಧಪಟ್ಟಂಥದ್ದು, ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂಥದ್ದು ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಆಮೇಲೆ ಇದು ಗ್ರಹಗಳನ್ನು ಆಧರಿಸಿದೆ ಅನ್ನುವಂಥ ಮಾತನ್ನು ಅವರು ಹೇಳ್ತಾ ಹೋಗ್ತಾರೆ. ಬಹುಶಃ ನಾವಿಲ್ಲಿ ಒಂದು ವಾಸ್ತವವನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ಯುರೇನಸ್ ಆ್ಯಂಡ್ ನೆಪ್ಚೂನ್ ಅನ್ನುವಂಥ ಒಂದು ಎರಡು ಗ್ರಹಗಳನ್ನು ನಾವು ವೈಜ್ಞಾನಿಕವಾಗಿ ನೋಡಿದಾಗ, ಸಂಶೋಧನಾತ್ಮಕ ನೋಡಿದಾಗ ಅವುಗಳಿಗೇನೆ ಅಸ್ತಿತ್ವ ಇಲ್ಲ ಅಂತ ನಮಗೆ ತಿಳಿದು ಬಂದ ಮೇಲೆ ಇವುಗಳನ್ನು ನೆಚ್ಚಿ ನಾವು ಇನ್ನೊಬ್ಬರ ಬದುಕುಗಳನ್ನು ಹೇಗೆ ನಿರ್ಧಾರ ಮಾಡುವಂಥದ್ದು ಅನ್ನುವಂಥದ್ದನ್ನ ನಾವು ಒಮ್ಮೆ ಯೋಚನೆ ಮಾಡಬೇಕಾಗುತ್ತೆ. ಈಗಾಗಲೇ ಭಾರತ ಇಂತಹ ಒಂದು ಸತ್ತ ಸಂಪ್ರದಾಯಗಳಿಂದ ಅವಸಾನದಂಚಿಗೆ ಹೋಗ್ಬಿಟ್ಟಿದೆ. ನಾವೇನೂ ಇಲ್ಲ, ದೇಶ ಬಹಳ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಮುಂದುವರೆದಿದೆ ಅಂತ ನಾವು ಯಾವುದೋ ಒಂದು ಕೆಲವೊಂದು ವೇದಿಕೆಗಳಲ್ಲಿ ಬೆರಳೆಣಿಕೆ ಜನರಿಗೆ ಗೊತ್ತಾಗೋಷ್ಟು ಮಾತ್ರ ನಾವು ಅದನ್ನು ಹೇಳ್ತಾ ಬಂದಿದ್ದೀವಿ. ಆದರೆ ಅಧಿಕಾರದ ಚುಕ್ಕಾಣಿ ಹಿಡಿದಿರುವಂಥವರು ಅವುಗಳನ್ನು ಬಲಾತ್ಕಾರದಿಂದ ಮತ್ತು ಬಲವಂತವಾಗಿ ಬಿತ್ತುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾನು ಅದನ್ನು ಉದಾಹರಣೆ ಸಹಿತವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಪ್ರತಿದಿನ ನಾವು ಮಾಧ್ಯಮಗಳಲ್ಲಿ ಮತ್ತು ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ, ಸಮ್ ಸ್ಪೆಷಲ್ ಅಕೇಶನ್ಸ್, ನಾವೆಲ್ಲ ಅದನ್ನು ಸಾಕ್ಷೀಕರಿಸ್ತಾ ಇದ್ದೇವೆ. ಹೀಗಿರುವಾಗ ನೀನು ಎಂಜಲ್ ಮೇಲೆ ಮಲಗೋದು, ಎಂಜಲನ್ನ ತಿನ್ನೋದು, ಎಂಜಲನ್ನ ಸುರ್ಕೊಳ್ಳೋದು ಅಥವಾ ಇನ್ನೊಂದು ಮತ್ತೊಂದು ಮಾಡೋದೆಲ್ಲನೂ ಸಹ ನಿನಗೆ ಮಡಿ ಅನ್ನೋಂಥ ಒಂದು ಮೌಢ್ಯಕ್ಕೆ ನೀನು ಬಂದು ಕುಂತುಬಿಟ್ರೆ, ಇನ್ನು ಮತ್ತೆ ಭಾರತವನ್ನು ಎಲ್ಲಿ ನೀನು ವೈಚಾರಿಕತೆಯ ಕಡೆಗೆ, ವೈಜ್ಞಾನಿಕತೆಯ ಕಡೆಗೆ ಮತ್ತು ಸಮ ಸಮಾಜದ ಪರಿಕಲ್ಪನೆಯನ್ನು ನಾವು ಎಲ್ಲಿ ಮೂಡಿಸ್ಲಿಕ್ಕೆ ಸಾಧ್ಯ ಇದೆ? ಸಂವಿಧಾನಾತ್ಮಕವಾಗಿ ಹಲವಾರು ಸಂಗತಿಗಳನ್ನು ನಾವು ಮಾತಾಡೋಂಥವ್ರು ಕೇವಲ ಚುನಾವಣಾ ಪ್ರಚಾರಕ್ಕಾಗಿ ಮಾತ್ರ ಅದನ್ನು ಬಳಸಿಕೊಂಡು ತದನಂತರದಲ್ಲಿ ಕೈ ಬಿಡೋಂಥ ಕೆಲಸವನ್ನು ಮಾಡ್ತಿದ್ದೇವೆ. ಅದಕ್ಕೆ ಇಲ್ಲಿ ನಾವು ನೋಡಿದಂತೆ ಜ್ಯೋತಿಷ್ಯ ಯಾವತ್ತೂ ಸಹ ವ್ಯಕ್ತಿ ನಿರ್ಧಾರಿತವಾದಂಥದ್ದಲ್ಲ. ಪ್ರಕೃತಿ ತನ್ನ ಪಾಡಿಗೆ ತಾನು ಯಾವಾಗ ಗಾಳಿಯನ್ನು ಬೀಸಬೇಕು, ಯಾವಾಗ ಮಳೆಯನ್ನು ತರಿಸಬೇಕು, ಯಾವಾಗ ಚಳಿ ಮತ್ತು ಯಾವಾಗ ರಣ ಬಿಸಿಲು ಎಲ್ಲವನ್ನು ತಾನು ಮಾಡ್ತಾ ಇದೆ. ಹಾಗಾಗಿ ಅದು ಸತ್ಯ. ಯಾರೋ ತನ್ನ ಹೊಟ್ಟೆಪಾಡಿಗಾಗಿ ನನ್ನ ಮುಖಭಾವವನ್ನು, ನನ್ನ ಹಸ್ತರೇಖೆಯನ್ನು ಮತ್ತು ನನ್ನ ಆಂಗಿಕ ಒಂದು ಹಾವಭಾವಗಳಲ್ಲಿ ನನ್ನ ಒಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಒಂದೆರಡು ಪರಿಹಾರದ ಮಾತುಗಳನ್ನು ಆಡಿದ್ರೆ ಖಂಡಿತವಾಗಲೂ ಸಹ ಅದು ಯಾವುದೇ ಕಾರಣಕ್ಕೂ ಸೂಕ್ತ ಆಗೋದಿಲ್ಲ ಅನ್ನೋದು ನನ್ನ ಭಾವನೆ. ಹಾಗಾಗಿ ನನ್ನ ಒಂದು ಕಡಾಖಂಡಿತವಾದಂಥ ಒಂದು ನಿಲುವೇನು ಅಂತಂದರೆ, HN ಅವರ ನಿಲುವಿನಂತೆಯೇ ಇಲ್ಲಿ ಯಾವುದನ್ನು ಸಹ ನಾವು ಶೂನ್ಯದಿಂದ ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ಪ್ರತಿಯೊಂದಕ್ಕೂ ಸಹ ಒಂದು ಕಾರಕ ಶಕ್ತಿ ಅನ್ನುವಂಥದ್ದು ಇರ್ತದೆ. ಆ ಕಾರಣಕ್ಕಾಗಿಯೇ ಸಹ ನಾವಿಲ್ಲಿ ಇದನ್ನು ತುಂಬ ಏನು ವೈಜ್ಞಾನಿಕವಾಗಿ ನೋಡ್ತಾ ಹೋಗಬೇಕು. ಇಲ್ಲದೆ ಹೋದರೆ ಇದು ಎಲ್ಲವೂ ಮಿಥ್ಯ ಅಂತ ನಾವು ಘೋಷಣೆ ಮಾಡಲೇಬೇಕಾಗ್ತದೆ. ಈಗ ವಿದ್ಯಾರ್ಥಿ ಒಂದು ಪ್ರಯೋಗಾಲಯದಲ್ಲಿ ಇದ್ದಾಗ ಅಲ್ಲಿ ತನಗೆ ಬೇಕಾದಂಥ ಪರಿಕರಗಳು ಮತ್ತು ಅದಕ್ಕೆ ಬೇಕಾದಂಥ ಕಚ್ಚಾ ವಸ್ತುಗಳು ಮತ್ತು ಅವುಗಳನ್ನ ಬಳಸುವಂಥ ವಿಧಾನ, ಇವೆಲ್ಲದರ ಆಚೆಗೆ ನಾವು ಯಾವುದಾದ್ರೂ ಒಂದು ಫಲಿತವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆಗ ಬಿಟ್ಟು ನಾವು ಕೇವಲ ಯಾವುದೋ ಒಂದು ಚೀಟಿಯನ್ನು ಹಾಕಿ, ಒಂದು ಡಬ್ಬಿನಲ್ಲಿ ಹಾಕಿ, ಚೀಟಿಯನ್ನು ಎತ್ತಿ ಅದಂತೆ ಎಲ್ಲ ರೀತಿಯಂಥ ಒಂದು ಸರ್ಕಸನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜ್ಯೋತಿಷ್ಯ ಅನ್ನುವಂಥದ್ದು ಯಾವುದೇ ಕಾರಣಕ್ಕೂ ಸಹ ಸತ್ಯವಾಗಿರೋದಿಲ್ಲ, ಅದು ಸತ್ಯಕ್ಕೆ ದೂರವಾಗಿರುವಂಥ ಮಾತು ಅನ್ನುವಂಥದ್ದನ್ನ ನಮಗೆ ಭಾಳಷ್ಟು ವಿಚಾರಗಳಲ್ಲಿ HN ಅವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಅವರ ಬದುಕು ಅದೇ ರೀತಿಯಾದಂಥ ಒಂದು ವೈಚಾರಿಕತೆಯ ತಳಹದಿನಲ್ಲಿ ಮತ್ತು ಪ್ರಶ್ನಾತ್ಮಕತೆಯ ಒಂದು ಹಿನ್ನೆಲೆಯಲ್ಲಿ ಅವರು ತನ್ನ ಆ ಜೀವನವನ್ನು ಸಾಗಿಸಿದಂತಹ ಪುಣ್ಯಾತ್ಮರು, ಯುಗ ಪುರುಷರವರೆಲ್ಲ. ಸೊ ಹಾಗಾಗಿ ಜ್ಯೋತಿಷ್ಯ ಸತ್ಯವೋ ಮಿಥ್ಯವೋ ಅನ್ನುವಂಥ ಒಂದು ಲೇಖನವನ್ನು ನೀವು ಅವರ ವ್ಯಕ್ತಿತ್ವದ ಹಿನ್ನೆಲೆಯಲ್ಲಿ ಮತ್ತು ಇವತ್ತಿನ ಪ್ರಸ್ತುತ ಆಡಳಿತ ಮತ್ತು ಸಮಾಜ ಮತ್ತು ಸಾಮಾಜಿಕ ಕಾರ್ಯವೈಖರಿಗಳ ಆಧಾರದಲ್ಲಿ ನಾವು ಅರ್ಥೈಸ್ಕೊಳ್ಬೇಕಾಗುತ್ತೆ ಅಂತ ನಾನು ಹೇಳ್ತಿದ್ದೇನೆ. ಧನ್ಯವಾದಗಳು.